ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ಗಳು ನೋಡಿದೆ. ಅದರಲ್ಲೂ ಮುಖ್ಯವಾಗಿ ಇವತ್ತು ಒಂದು ವಿಡಿಯೋ ನೋಡಿದೆ ನಾನು. ಅದು ಯಾರ್ದು ಅಂತಂದರೆ, ಆ್ಯಕ್ಚುಲಿ ಆ ಒಂದು ಯೂಟ್ಯೂಬ್ ಚಾನಲ್ಗಳ ಹೆಸರು ಹೇಳ್ದೇನೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಮುಂಚೆ ಕೂಡ ಕೆಲವೊಂದು ಮಾತುಗಳು ಆಡಿದ್ದೆ ನಾನು ಇದೇ ಒಂದು ವಿಷಯವಾಗಿ. ಒಂದು ಹತ್ತತ್ರ ಒಂದು 2020ರಲ್ಲಿ ಅಂತ ಅನಿಸುತ್ತೆ, ಅಂದರೆ ಒಂದು 4 ವರ್ಷದ ಮುಂಚೆನೇ ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಕ್ಕನ ಅಮ್ಮನಂತ ಕೆಲವೊಂದು ಮಾತುಗಳೆಲ್ಲ ಸುಮಾರು ಜನ ಈ ಯೂಟ್ಯೂಬರ್ಸು ಅದು ಇದು ಸ್ವಲ್ಪ ಇನ್ಫ್ಲೂಯೆನ್ಸರ್ಗಳೆಲ್ಲ ಮಾತಾಡ್ತಿರ್ತಾರೆ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು 20ರಲ್ಲಿ, 2020ರಲ್ಲಿ. ಮತ್ತೆ ಅದೇ ರೀತಿಯಲ್ಲಿ ವಿಡಿಯೋ ಮಾಡೋವಂಥ ಒಂದು ಟೈಮ್ ಬಂದುಬಿಟ್ಟಿದೆ. ಸೊ ಕಾರಣ ಏನಂತಂದರೆ, ಮೊದಲು ಹೇಳ್ದಂಗೆ ನಾನು ಕೆಲವೊಂದು ವಿಡಿಯೋಗಳು ನೋಡ್ತಾ ಇದ್ದೆ. ಸೊ ಅದರಲ್ಲೂ ಮುಖ್ಯವಾಗಿ ಬೇರೆ ಯಾರೋ ಒಂದು ಹೇಳಿದರೆ ನನಗೆ ಅಷ್ಟೊಂದು ಹರ್ಟ್ ಆಗ್ತಿರಲಿಲ್ಲ, ಈ ವಿಡಿಯೋ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಸುಮಾರು ಒಂದು 2.5 ಲಕ್ಷ 3 ಲಕ್ಷ ಹತ್ತತ್ರ ಹತ್ತತ್ರ, ಇನ್ನೊಬ್ಬರು 2 ಲಕ್ಷ. ಸೊ ಇಂಥವರು ಮಾತೆತ್ತಿದ್ರೇ ಕೆಟ್ಟ ಕೆಟ್ಟ ಮಾತಾಡೋವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಅವ್ರು ಯಾವಾಗಲೂ ಮಾತಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಬಟ್ ಆದರೂ ಮ್ಯಾಕ್ಸಿಮಮ್ ಟೈಮು ಕನ್ನಡ ಒಂದು ಸೋಷಿಯಲ್ ಮೀಡಿಯಾ ಕಮ್ಯುನಿಟಿ ಅಥವಾ ಯೂಟ್ಯೂಬ್ ಕಮ್ಯುನಿಟಿ ಅಂತ ಏನು ಹೇಳ್ತೀವಿ, ಸೊ ಇದರಲ್ಲಿ ಅಷ್ಟೊಂದು ಬ್ಯಾಡ್ ವರ್ಡ್ಸ್ ಬೇಕಾ ಅನ್ನೋದು ಪ್ರಶ್ನೆ. ಜೊತೆಗೆ ಒಳ್ಳೆಯ ವಿಚಾರ ಕೂಡ ಮಾತಾಡಿದ್ದೀನಿ. ಸೊ ಮೊದಲನೇದಾಗಿ ಮಾತಾಡೋದಾದರೆ SMR Gaming ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವರು ಒಂದು ವಿಡಿಯೋ ಮಾಡಿದರು, ಅಂದರೆ ದುಡ್ಡು ಕೊಡೋದು ಶೋಕಿ ಅಂತ ಅಂದ್ಕೊಂಡಿದ್ದಾರೆ ಅಂತ ಒಂದು ಟೈಟಲ್ ಹಾಕ್ಕೊಂಡು ಒಂದು ವಿಡಿಯೋ ಮಾಡಿದರು. ಅಂದರೆ ಮ್ಯಾಟರ್ ಏನು ಅಂತಂದರೆ, ಅವರು ಕೆಲವರಿಗೆ ಯಾರ್ಯಾರಿಗೆ ದುಡ್ಡು ಕೇಳ್ತಾರೆ ಅವರ ಒಂದು ಇನ್ಸ್ಟಾ ಒಂದು DM ಅಲ್ಲಿ ಅಥವಾ ಯೂಟ್ಯೂಬ್ ಕಮೆಂಟಲ್ಲಿ ಅಥವಾ ಯಾವುದದು ಇನ್ಸ್ಟಾಗ್ರಾಮ್ ಕಮೆಂಟಲ್ಲಿ ಅವರಿಗೆ ದುಡ್ಡು ಹಾಕುವಂಥ ಒಂದು ಇದನ್ನು ಮಾಡ್ತಿದ್ದಾರೆ. ಸೊ ಅದು ಒಳ್ಳೇದಾ ಕೆಟ್ಟದಾ, ಯಾರಿಗೆ ಎಷ್ಟು ಯೂಸ್ ಆಗಿದೆ, ಸೊ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅಥವಾ ಅವರು ಕೊಡ್ತಿದ್ದಾರಾ ಹಾನೆಸ್ಟಾಗಿ ಕೊಡ್ತಿಲ್ವಾ, ಏನು ಕೊಡ್ತಿದ್ದಾರೆ ಅದೆಲ್ಲ ಇದೆ. ಕೊಡ್ತಿರೋದು ಅಥವಾ ತೊಗೊಳ್ತಿರೋರಿಗೆ ಗೊತ್ತು, ಅದು ಅವ್ರು ಕೊಟ್ಟಿರೋರಿಗೆ ಗೊತ್ತು. ಆಮೇಲೆ ಸುಮಾರು ಜನ ಹೇಳ್ತಿದ್ದಾರೆ ಅವರ ಒಂದು ಫ್ರೆಂಡ್ ಸರ್ಕಲಲ್ಲೇ ಕೊಟ್ಬಿಟ್ಟು ಸುಮ್ಮನೆ ವ್ಯೂಸ್ಗೋಸ್ಕರ ಫಾಲೋವರ್ಸ್ಗೋಸ್ಕರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ನಿಜವಾಗ್ಲೂ ಕೂಡ ಕೊಡ್ತಿರ್ಬೋದು. ಅದರಲ್ಲಿ ನೀವು ಹೆಂಗೆ ಹೇಳ್ತೀರಾ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಸುಮಾರು ಜನ ಅಂತಾರೆ ಫಾಲೋವರ್ಸ್ಗೋಸ್ಕರ, ಆಮೇಲೆ ವ್ಯೂಸ್ ಪಡೆಯೋಕ್ಕೋಸ್ಕರ ಇದಕ್ಕೋಸ್ಕರ ಮಾಡ್ತಾರೆ ಅಂತಾರೆ. ಅವ್ರೇನು ಕೇಳಿಲ್ಲ ವ್ಯೂಸ್ ನನಗೆ ಫಾಲೋ ಮಾಡಿ ಅದು ಮಾಡಿ ಅಂತ. ಜನಗಳು ಇಷ್ಟಪಟ್ಟು ಅವರಿಗೆ ಇಷ್ಟ ಆದರೆ ಮಾಡ್ತಾರೆ, ಅದರಲ್ಲಿ ತಪ್ಪೇನು? ಖಂಡಿತವಾಗ್ಲೂ ತಪ್ಪಿಲ್ಲ. ಜೊತೆಗೆ ಇನ್ನು ಸುಮಾರು ಜನ ಹೇಳ್ತಾರೆ ಇದನ್ನು ನೀವು ಹಾಕಬೇಡಿ, ಏನಕ್ಕೆ ಹಾಕ್ತೀರಾ, ಸಹಾಯ ಮಾಡಿ ಹಾಕ್ಲಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾರೆ. ಅಂದರೆ ಪೋಸ್ಟ್ ಮಾಡಬೇಡಿ ಅಂತ ಹೇಳ್ತಾರೆ. ಯಾಕೆ ಮಾಡಬಾರ್ದು? ಕಾಸೆ ಕೊಡ್ತವ್ರೆ ಅಂತಂದರೆ ಪೋಸ್ಟ್ ಮಾಡೋದ್ರಲ್ಲಿ ತಪ್ಪೇನಿದೆ? ಇನ್ನೂ ಸುಮಾರು ಜನ ಹೇಳ್ತಾರೆ ಪೋಸ್ಟ್ ಮಾಡಲಿ, ಯಾರಾದರೂ ನೋಡಿ ಕಲಿತಾರೆ, ಅವ್ರಿಗೂ ಮುಂದೆ ಸಹಾಯ ಮಾಡಬೇಕು ಅಂತಂದರೆ ಹೆಲ್ಪ್ ಅಂದರೆ ಅವ್ರಿಗೊಂದು ಪ್ರೇರಣೆ ಬಂದಂಗೆ ಆಗುತ್ತೆ ಬೇರೊಬ್ರಿಗೆ ಹೆಲ್ಪ್ ಮಾಡಲಿಕ್ಕೋಸ್ಕರ. ಸೊ ನನ್ನ ಪ್ರಕಾರ ಅವ್ರು ಮಾಡ್ತಿರೋದು ನನಗೆ ಎಲ್ಲೂ ತಪ್ಪು ಅನಿಸಿಲ್ಲ. ಅವರೇ ಹೇಳ್ಕೊಂಡಿದ್ದಾರೆ ಯಾರೋ ತೆಲುಗುನಲ್ಲಿ ಮಾಡ್ತಾರಂತ, ಸೊ ಅವ್ರನ್ನ ಇವರು ಕಾಪಿ ಮಾಡ್ಕೊಂಡು ಮಾಡ್ತಿದ್ದಾರೆ. ಸೊ ಒಳ್ಳೇದು ಮಾಡ್ತಿದ್ದಾರೆ ಅಂತಂದರೆ ಅದು ಕಾಪಿ ಆಗಲಿ ಏನೇ ಆಗಲಿ ಅದು ಮಾಡೋದು ಸರಿ ನನ್ನ ಪ್ರಕಾರ. ಬಟ್ ನನಗೆ ಒಂದು ಪ್ರಾಬ್ಲಮ್ ಇರೋದೇನು ಅಂತಂದರೆ, ಸುಮಾರು ಜನ ಕೇಳ್ತಿರ್ತಾರೆ ಇವಾಗ ನಮ್ಮ ತಾಯಿಗೆ ಬಟ್ಟೆ ಕೊಡ್ಸೋಕ್ಕೆ ಕಾಸಿಲ್ಲ, ಏನೋ ಊರು ಜಾತ್ರೆ ಇದೆ ಅಂತ ಕೆಲವೊಂದು ವಿಡಿಯೋಸ್ ಎಲ್ಲ ನೋಡಿದೆ ನಾನು. ಸೊ ನನಗೆ ಅನ್ಸೋದು, ಇವು ಯಾರು ದುಡ್ಡು ಕೇಳ್ತಿದ್ದೀರಲ್ವ, ನಿಮ್ಮ ಬೇರೆಯವ್ರ ದುಡ್ಡಲ್ಲಿ ನಿಮ್ಮ ತಾಯಿಗೆ ನೀವು ಬಟ್ಟೆ ಕೊಡಿಸ್ತೀರಾ? ಅಷ್ಟೊಂದು ನಿಮ್ಮ ತಾಯಿ ಏನಂತ ಅನ್ಕೊತಾರೆ? ಬೇರೆಯವ್ರ ದುಡ್ಡಲ್ಲಿ ಬಟ್ ನಿಮ್ಮ ತಾಯಿಗೆ ಸೀರೆ ಕೊಡಿಸಿದ್ರೆ ನಿಮ್ಮ ದುಡ್ಡಲ್ಲಿ ನೀವು ಕೊಡಿಸೋದಕ್ಕಿಂತ ಹೆಚ್ಚಿಗೆ ಖುಷಿ ಆಗುತ್ತಾ? ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಕೆಲಸ ಮಾಡಿ, ನಿಮ್ಮ ದುಡ್ಡಲ್ಲಿ ಕೊಡಿಸಿದ್ರೆ ಹೆಚ್ಚಿಗೆ ಒಂದು ಖುಷಿ ಆಗುತ್ತಾ? ಅಥವಾ ಬೇರೆ ಯಾರೋ ಕೊಟ್ಟಿರುವಂಥ ದುಡ್ಡನ್ನು ಇಸ್ಕೊಂಡು ನೀವು ನಿಮ್ಮ ತಾಯಿಗೆ ಸೀರೆ ಕೊಡಿಸಿದ್ರೆ ಖುಷಿ ಆಗುತ್ತಾ? ನೀವೇ ಥಿಂಕ್ ಮಾಡಿ. ಆಮೇಲೆ ಇನ್ನೊಬ್ರು ಯಾರೋ ಕೇಳ್ತಾಯಿದ್ರು, ನಮ್ಮ ತಂದೆ ಬರ್ತಡೇ ಇದೆ, ಸೊ ಅದಕ್ಕೆ ದುಡ್ಡು ಬೇಕು, ಏನೋ ಕೊಡಿಸ್ಬೇಕು ಅಂತ ಕೇಳಿದ್ರಂತೆ. ಬೇರೆಯವ್ರ ದುಡ್ಡು ಇಸ್ಕೊಂಡು ನೀವು ನಿಮ್ಮ ತಂದೆ ಬರ್ತ್ಡೇ ಮಾಡಬೇಕು ಅಂತಂದರೆ, ಮಾಡ್ತೀರಾ ಅಂತಂದರೆ ಯಾವ ಮಟ್ಟದಲ್ಲಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಓಕೆ, ಕೆಲವರು ಎಜುಕೇಷನ್ ಕೇಳಿದ್ರು, ನನಗೆ ಅದು ಖುಷಿ ಆಯಿತು. ಎಜುಕೇಷನ್ಗೆ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಕೇಳಿದ್ದು, ಆಮೇಲೆ ಅವ್ರು ಕೊಟ್ಟಿದ್ದು ನೋಡಿ ಖುಷಿ ಆಯ್ತು ನನಗೆ. ಅವ್ರಿಗೊಂದು ಮುಂದೆ ಜೀವನಕ್ಕೆ ಒಂದು ದಾರಿ ಮಾಡ್ದಂಗೆ ಆಗುತ್ತೆ. ಅದೆಲ್ಲ ಬಿಟ್ಟು ನಮ್ಮ ತಂದೆ ಬರ್ತ್ಡೇ ಇದೆ, ನನಗೆ ಮೊಬೈಲ್ ರೀಚಾರ್ಜ್ ಬೇಕು, ನನ್ನ ಮೊಬೈಲ್ EMI ಕಟ್ಟಿಲ್ಲ, ನನ್ನ ಗಾಡಿ EMI ಇದೆ, ಏನು ಕೇಳ್ತಿದ್ದೀರಾ? ಓಕೆ, ಒಬ್ಬ ಮನುಷ್ಯ ಏನೋ ಸಹಾಯ ಮಾಡ್ತಿದ್ದಾನೆ, ಹಾನೆಸ್ಟಾಗೆ ಮಾಡ್ತೀನಿ ಅಂತ ಅಂದ್ಕೊಳ್ಳೋಣ. ಈ ಥರ ವಿಷಯಗಳಿಗೆಲ್ಲ ಕೇಳೋದಾ? ನಿಮ್ಮ ತಾಯಿ, ನಿಮ್ಮ ತಂದೆ, ಅಥವಾ ನಿಮ್ಮ ಮಗಳು, ಅಥವಾ ನಿಮ್ಮ ಅಕ್ಕ, ನಿಮ್ಮ ಅಣ್ಣ, ಬೇರೆಯವರ ದುಡ್ಡನ್ನು ಇಸ್ಕೊಂಡು ನೀವು ಆ ಥರದ ಒಂದು ಸಂಭ್ರಮ ಮಾಡಬೇಕಾ? ಅದು ಸಂಭ್ರಮ ಅಂತ ಅನ್ಸುತ್ತಾ ಅದು? ಸುಮಾರು ಜನ ಅದನ್ನು ಮಿಸ್ಯೂಸ್ ಕೂಡ ಮಾಡ್ಕೊತಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇಂಥದ್ದೆಲ್ಲ ಬೇಕಾ ಅಂತ. ಸೊ ಸುಮಾರು ಜನ ಬ್ಯಾಡ್ ಕಮೆಂಟ್ಸ್ ಕೂಡ ಅವ್ರಿಗೆ ಮಾಡಿದ್ದಾರೆ. ಸೊ ಅದನ್ನು ಅವರು ರೀಪ್ಲೇ ಆಗಿ ಒಂದು ವಿಡಿಯೋ ಮಾಡಿದ್ದಾರೆ. ಸೊ ಅದರಲ್ಲಿ ನನಗೆ ಒಂದು ಬೇಜಾರಾಗಿದ್ದು ಅಥವಾ ನನಗೇನೋ ಇದು ಬೇಕಾಗಿರಲಿಲ್ಲ, ಇದು ಬೇಡ ಅಂತ ಅನ್ಸಿದ್ದು ಏನಂತಂದರೆ ಬ್ಯಾಡ್ ವರ್ಡ್ಸ್. SMR gaming ಅವರು ಅವರೇ PUBG ಮಾಡ್ಕೊಂಡು ಏನೋ ಬಂದಿದ್ದಾರೆ, ನನಗೂ ಗೊತ್ತಿರಲ್ಲ ಆ್ಯಕ್ಚುಲಿ. ಅವ್ರದ್ದು ಕೆಲವೊಂದು ಅವಾಗವಾಗ ರೀಲ್ಸ್ ಎಲ್ಲ ಬರ್ತಾಯಿತ್ತು, ನೋಡ್ತಿದ್ದೆ. ಬ್ಯಾಡ್ ಕಮೆಂಟ್ಸ್, ಬ್ಯಾಡ್ ವಿಡಿಯೋಸ್ ಮಾಡಿಕೊಂಡು, ಆಮೇಲೆ ಸಾರಿ ಬ್ಯಾಡ್ ವಿಡಿಯೋಸ್ ಅಲ್ಲ, ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡುವಂಥದ್ದು. ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬರ್ತವೆ, ಅದರಲ್ಲಿ ಅದು ರೀಲ್ಸ್ ಮಾಡ್ತಾರೆ ಡೈಲಾಗ್ ಹೊಡ್ಕೊಂಡು. ಯಾಕೆ ಬೇಕು ಸರ್ ಅದೆಲ್ಲ ನಿಮಗೆ? ಅಷ್ಟೊಂದು ಫಾಲೋವರ್ಸ್ ಇದ್ದಾರೆ, ಅಷ್ಟೊಂದು ಸಹಾಯ ಮಾಡ್ತಿದ್ರೆ, ಅಷ್ಟೊಂದು ಒಳ್ಳೆಯ ಗುಣ ಇದೆ ನಿಮಗೆ, ಬ್ಯಾಡ್ ವರ್ಡ್ಸ್ ಏನಕ್ಕೆ ಯೂಸ್ ಮಾಡ್ತೀರಾ? ಸೊ ನಿಮ್ಮ ಒಂದು ಇವಾಗ ಯಾರೋ ಒಂದು ಹೇಳಿದೆ ನಾನು, ಅಂದರೆ ಈ ಒಳ್ಳೆತನದ ಏನು ದುಡ್ಡು ಕೊಡ್ತಿದ್ದಾರೆ, ಇಂಥ ಒಳ್ಳೆತನ ವಿಡಿಯೋಸ್ ಮಾಡಿ ಪೋಸ್ಟ್ ಮಾಡಿದ್ರೆ ಅದನ್ನು ಯಾರಾದರೂ ನೋಡಿ ಕಲ್ಕೊತಾರೆ, ಇನ್ನು ಅವರು ಕೂಡ ಮುಂದೆ ಸಹಾಯ ಮಾಡ್ತಾರೆ ಅಂತ. ಅದೇ ರೀತಿಯಲ್ಲಿ ನೀವು ಇವಾಗ ಏನು ಆ ಒಂದು ವರ್ಡ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ, ಸೊ ಅದರಿಂದನೂ ಕೂಡ ಬೇರೆಯವ್ರು ಇನ್ಫ್ಲುಯೆನ್ಸ್ ಆಗಿ ಅವರು ಕೂಡ ಅದನ್ನೇ ಕಲಿಬೋದಲ್ಲ. ಸೊ ಯಾರು ಕಮೆಂಟ್ ಹಾಕಿದರೆ ಅವ್ರಿಗೆ ಹೇಳ್ತಾ ಇರೋದು ನಾನು. ಆಮೇಲೆ ಇವರು ಯಾರು, ನೇಮ್ is ಮಧು ಅವರು. ಸೊ ಇದು ಸುಮಾರು ಕೆಲವು ದಿನಗಳಿಂದ ಅವರೆಲ್ಲ ತಿಂಗಳಂತ ತಿಂಗಳು ಅಥವಾ ವರ್ಷದಿಂದ ಸುಮಾರು ವಿಡಿಯೋಗಳು ನೋಡಿದ್ದೀನಿ ಆ ಥರದ್ದೆಲ್ಲ. ಅಂದರೆ ಈ ಅವರೇನು ಸುಮ್ಮನೆ ಬಂದು ಇಲ್ಲಿ ಬೈತಾ ಇಲ್ಲ. ಓಕೆ, ಯಾರೇ ಆಗಲಿ, ಇವಾಗ SMR gaming ಹತ್ರ ಆಗಿರ್ಬೋದು ಅಥವಾ ಈ ನೇಮ್ is ಮಧು ಅವರ ಹತ್ರ ಆಗಿರ್ಬೋದು, ಅವರೇನು ಸುಮ್ಮನೆ ಬಂದು ಬೈತಾ ಇಲ್ಲ. ಬ್ಯಾಡ್ ಕಮೆಂಟ್ಸ್ಗಳು ಬರ್ತಿರ್ತವೆ. ಆ ಥರ 3 ಲಕ್ಷ ಗಂಟ ಬಂದಿದ್ದಾರೆ ನೇಮ್ is ಮಧು ಅವ್ರಿಗೆ. ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ, ಅದು ಇದು ಹಾಕ್ತಾರೆ. ಅಷ್ಟೆಲ್ಲ ನೋಡ್ಬಿಟ್ಟು ಸುಮ್ಮನೆ ಇರಬೇಕಾ ಅಂತ ನನ್ನನ್ನು ಕೇಳಿದ್ರೆ ಖಂಡಿತವಾಗ್ಲೂ ಸುಮ್ಮನೆ ಇರೋದಕ್ಕಿಂತ ಬ್ಲಾಕ್ ಮಾಡಿ ಬಿಸಾಕ್ಬಿಡ್ಬೇಕು ಅವ್ರನ್ನ. ಇವಾಗ ಅವನೇನೋ ಬಂದು ಕಮೆಂಟ್ ಹಾಕ್ತಾನೆ ಅಂತ ಹೇಳ್ಬಿಟ್ಟು ನೀವು 3 ಲಕ್ಷ ಜನ ನಿಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ, ಅದರಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಎಷ್ಟು ಜನ ತಂಗಿ, ಅಣ್ಣ, ತಮ್ಮ, ತಾಯಂದಿರು, ವಯಸ್ಸಾದ ಹೆಣ್ಮಕ್ಳು ಎಲ್ಲರೂ ನೋಡ್ತಿರ್ತಾರೆ ನಿಮ್ಮ ಚಾನಲ್ನ, ಇನ್ಕ್ಲೂಡಿಂಗ್ ನಿಮ್ಮ ತಾಯಿ ಕೂಡ ನೋಡ್ತಿರ್ತಾರೆ. ಅಂಥ ಒಂದು ಚಾನಲಲ್ಲಿ, ಅಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನೀವು ಆ ಮಟ್ಟಕ್ಕೆ ಒಂದು ಪದಗಳನ್ನು ಯೂಸ್ ಮಾಡ್ತೀರಾ ಅಂತಂದರೆ ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಅದರಲ್ಲೂ ಮುಖ್ಯವಾಗಿ SMR gaming ಅವ್ರು ಏನು ಮಾಡಿದ್ದಾರೆ ವಿಡಿಯೋ, ಅದನ್ನು ಒಂದು ಇಟ್ಕೊಂಡು ಇವಾಗ ಒಂದು ನೇಮ್ is ಮಧು ಅವ್ರೊಂದು ವಿಡಿಯೋ ಮಾಡಿದರು. ಅದರಲ್ಲಿ ಮಾತಾಡಿದಂಥ ಮಾತುಗಳು ಕೇಳಿ ನಿಜವಾಗ್ಲೂ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ, ಅಷ್ಟೊಂದು ಬೇಕಿರಲಿಲ್ಲ. ನೀವೇನು ಹೇಳ್ತೀರಲ್ವ, ನೇಮ್ is ಮಧು ಅವ್ರು ಹೇಳ್ತಾರೆ ಅಂದರೆ ಕನ್ನಡ ಒಂದು ಯೂಟ್ಯೂಬ್ ಕಮ್ಯುನಿಟಿ ಅಥವಾ ಸೋಷಿಯಲ್ ಮೀಡಿಯಾ ಕಮ್ಯುನಿಟಿ ಬೆಳೆಯಲ್ಲ, ಜನ ಸಪೋರ್ಟ್ ಮಾಡಲ್ಲ, ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾರೆ. ಅವರು ಎಲ್ಲದರಲ್ಲೂ ತಪ್ಪಿದೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಕೆಲವೊಂದು ಅವರು ಸೋಷಿಯಲ್ ಕನ್ಸರ್ನ್ ಇರುವಂಥ ವಿಡಿಯೋಗಳು ಕೂಡ ಮಾಡಿದ್ದಾರೆ. ಟ್ರಾಫಿಕ್ ಅವ್ರದ್ದಾದ್ರೂ ಆಗಿರ್ಬೋದು, ಸುಮಾರು ಎಲ್ಲ ಮಾಡಿದ್ದಾರೆ, ಜನಗಳಿಗೆ ತೊಂದರೆ ಆಗುವಂಥ ಕೆಲವೊಂದು ವಿಚಾರಗಳಲ್ಲಿ ಮಾಡಿದ್ದಾರೆ, ಅದಕ್ಕೆಲ್ಲ ಅಪ್ರಿಷಿಯೇಟ್ ಮಾಡ್ತೀನಿ. ಬಟ್ ಬ್ಯಾಡ್ ವರ್ಡ್ಸ್ ನನ್ನ ಪ್ರಕಾರ ಬೇಕಾಗಿರಲಿಲ್ಲ, ಅದು ಬೇಡವಾಗಿತ್ತು ಅದು. ಸೊ ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ ಬ್ಲಾಕ್ ಮಾಡಿ ಬಿಸಾಕ್ಬಿಡ್ಬೇಕು ಅಷ್ಟೇ ಅಲ್ವಾ? ಅಥವಾ ಒಂದು ಅಲ್ಲೇ ಅಲ್ಲೇ ಒಂದು ರಿಪ್ಲೈ ಕೊಟ್ಬಿಟ್ಟು ಮುಗಿಸ್ಬಿಡ್ಬೇಕು. ಅದಕ್ಕೋಸ್ಕರ ಸಪ್ರೇಟ್ ವೀಡಿಯೋ ಮಾಡಿ ಮಾತತ್ತಿರ ಬರೀ ಅದಿ ಸೊಂಟದ ಕೆಳಗಿನ ಮಾತುಗಳೆಲ್ಲ ಆಡ್ಕೊಂಡು ಏನಕ್ಕೆ ಬೇಕು ಸರ್ ಇವೆಲ್ಲ? ನೀವು ಹೇಳ್ಬೋದು ಇವಾಗ ನೀನು ಯಾವನ ಯಾಕೆ ಕೇಳೋಕ್ಕೆ ಅಂತ. ನನಗೂ ಅನಿಸ್ತಿದೆ. ನಾನು ಒಂದು ಯೂಟ್ಯೂಬಲ್ಲಿ ಒಂದು ವೀಡಿಯೋಸ್ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬರು, ನಾನೇನು ದೊಡ್ಡ ಅದು ಇದು ಅಂತ ನಾನು ಹೇಳ್ಕೊಳ್ಳಲ್ಲ. ನನಗೊಂದು ಪ್ಲಾಟ್ಫಾರ್ಮ್ ಇದೆ, ನಾನು ಅದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಓಕೆ, ನಾನೇನು ದೊಡ್ಡ ಏನು ಸಾಧನೆ ಮಾಡಿ ಬಂದಿಲ್ಲ. ಬಟ್ ನನಗೆ ಎಲ್ಲಿ ಎಲ್ಲೋ ತಪ್ಪು ಆಗ್ತಿದೆ, ಇದು ಬೇಡವಾಗಿತ್ತು ಅಂತ ಅನಿಸುತ್ತೆ, ಅಲ್ಲಿ ಮಾತಾಡೇ ಮಾತಾಡ್ತೀನಿ, ಅದು ಯಾರೇ ಆಗಿರಲಿ. ನಾನು ಆ್ಯಕ್ಚುಲಿ ಅದು ಮೆನ್ಷನ್ ಮಾಡ್ದೇನೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಯೂಟ್ಯೂಬ್ ಚಾನಲ್ ಹೆಸರುಗಳನ್ನ. ಆದರೂ ಕೂಡ ಹೆಂಗೂ ಮಾತಾಡ್ತಾ ಇದ್ದೀನಿ, ಮೆನ್ಷನ್ ಮಾಡಿ ಮಾತಾಡೋಣ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಇಬ್ರಿಗೂ ಕೇಳ್ಕೊಳ್ಳೋದು ಒಂದೇ, ನಾನು ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಅದು ನಮ್ಮ ಒಂದು ಏನು ಹೇಳ್ತೀವಿ, ಸೋಷಿಯಲ್ ಮೀಡಿಯಾ ಕಮ್ಯುನಿಟಿ ಅಥವಾ ಯೂಟ್ಯೂಬ್ ಕಮ್ಯುನಿಟಿ ಏನಿದೆ, ಇಬ್ಬರು ಒಂದು ಒಳ್ಳೆಯ ಫಾಲೋವರ್ಸ್ ಇರುವಂಥವ್ರು, ಇನ್ಫ್ಲುಯೆನ್ಸರ್ಗಳು. ಸೊ ಎಲ್ಲೋ ನಿಮ್ಮಿಂದ ಜನಗಳಿಗೆ ಅದು ಎಫೆಕ್ಟ್ ಆಗುತ್ತೆ, ಅಥವಾ ನಿಮ್ಮನ್ನು ಒಂದು ಫಾಲೋ ಮಾಡೋರಿಗೆ ಅದು ಎಲ್ಲೋ ತಪ್ಪು ದಾರಿಗೆ ತೊಗೊಂಡು ಹೋಗ್ತಾ ಇದೀವಿ ಅಂತ ನಮ್ಗೆ ಅನಿಸುತ್ತೆ. ಸುಮಾರು ಜನಕ್ಕೆ ಇನ್ನೊಂದೇನಂತಂದರೆ ಈ ಥರ ಬೈಯೋದೇ ಒಂದು ರೀತಿಯಲ್ಲಿ ಸ್ಟ್ರೇಟ್ ಫಾರ್ವರ್ಡ್ ಅಂದ್ಕೊಂಡ್ಬಿಟ್ಟವ್ರೆ. ನಾನು ಕಮೆಂಟಲ್ಲಿ ನೋಡ್ತಾ ಇದ್ದೆ. ಸೊ ಈ ಥರ ಬೈಯೋದು ಇದನ್ನೆಲ್ಲ ಸ್ಟ್ರೇಟ್ ಫಾರ್ವರ್ಡ್. ಆ್ಯಕ್ಚುಲಿ ಬೈ ಹೇಳಬೇಕಾಗಿದ್ದು ಇವ್ರಿಗಲ್ಲ, ಇಲ್ಲಿ ಯಾರು ಫಾಲೋವರ್ಸು ಕಮೆಂಟ್ಸ್ ಎಲ್ಲ ಹಾಕ್ತಿರ್ತಾರೆ ಗೊತ್ತಾ ಅವ್ರ ವ್ಯೂವರ್ಸ್ಗಳಿಗೆ, ಸೊ ಅವ್ರಿಗೆ ಹೇಳ್ಬೇಕು ಆ್ಯಕ್ಚುಲಿ. ಇದನ್ನು ಒಂದು ರೀತಿಯಲ್ಲಿ ಆ್ಯಟಿಟ್ಯೂಡು, ಒಂಥರ ಹೀರೋಯಿಸಮು, ಸೊ ಒಂದು ರೀತಿಯಲ್ಲಿ ಸ್ಟ್ರೇಟ್ ಫಾರ್ವರ್ಡು ಹಿಂಗೆ ಹೋಗಿದ್ರೇ ಒಂದು ರೀತಿಯಲ್ಲಿ ಅನಿಸುತ್ತೆ ಅವ್ರಿಗೆ. ಆಮೇಲೆ ನೆಗೆಟಿವ್ ಸಿಕ್ಕಾಪಟ್ಟೆ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ಈ ಥರ ಸೊಂಟದ ಕೆಳಗಡೆ ಮಾತಾಡಿದ್ರೆ ತುಂಬ ಬೇಗ ರೀಚ್ ಆಗಿಬಿಡುತ್ತೆ. ಸೊ ತಮ್ಮನೇಲಿ ಈ ಥರದ್ದು ಹಾಕ್ಬಿಟ್ರೆ ತುಂಬ ಕ್ಲಿಕ್ ಥ್ರೋ ರೇಟ್ ತುಂಬ ಚೆನ್ನಾಗಿರುತ್ತೆ. ಒಳ್ಳೇದೇನಾದ್ರೂ ಹಾಕ್ಲಿ ಯಾವನೂ ನೋಡಲ್ಲ. ಇದರಲ್ಲಿ ವ್ಯೂವರ್ಸ್ಗಳದ್ದು ಸಿಕ್ಕಾಪಟ್ಟೆ ಪಾಲಿದೆ, ಓನ್ಲಿ ಕ್ರಿಯೇಟರ್ಸ್ ಮಾತ್ರ ಅಲ್ಲ. ಸೊ ಇದು ನಾನು ಹೇಳ್ಬೇಕಂತ ಅನ್ನಿಸ್ತು, ಹೇಳಿದ್ದೀನಿ. ಇನ್ನು ಮುಂದೆ ನೀವೇನಾದರೂ ನನಗೆ ತಿರ್ಗಾ ಉಲ್ಟಾ ಏನಾದರೂ ಮಾತಾಡಿದ್ರು ಆಡ್ಬೋದು, ಬಟ್ ನನಗೆ ಹೇಳ್ಬೇಕಂತ ಅನ್ನಿಸ್ತು ಹೇಳಿದ್ದೀನಿ ಗುರು ಅಷ್ಟೇ. ಯಾಕಂತಂದರೆ ಇವಾಗ 2-3 ಲಕ್ಷ ಇಟ್ಕೊಂಡು ಫಾಲೋವರ್ಸ್ನ ಇಟ್ಕೊಂಡು ನೀವು ಈ ರೇಂಜ್ಗೆ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತೀರಾ ಅಂತಂದರೆ, ನೀವು ಅಷ್ಟೆಲ್ಲ ಇವಾಗ ಸಹಾಯ ಮಾಡ್ತಿದ್ದಾರೆ SMR gaming ಅವರು ಸಹಾಯ ಮಾಡ್ತಾರೆ, ಅದಕ್ಕೊಂದು ಮ್ಯೂಸಿಕ್ ಹಾಕೊತಾರೆ, ಎಮೋಷ್ನಲ್ ಮ್ಯೂಸಿಕ್ಕು, ವಿಡಿಯೋ ಪೋಸ್ಟ್ ಮಾಡ್ತಾರೆ, ಎಲ್ಲ ಓಕೆ, ಒಳ್ಳೆಯವರು ಒಳ್ಳೆತನ ಇದೆ ಅಂತೆಲ್ಲ ಗೊತ್ತಾಗುತ್ತೆ ನೋಡೋರಿಗೆ, ಅಥವಾ ಅವ್ರು ತೋರಿಸ್ಕೊತಿದ್ದಾರೆ. ಇಷ್ಟೆಲ್ಲ ತೋರಿಸ್ಕೊಂಡ್ಮೇಲೆ ಕೆಟ್ಟ ಪದ ಮಾತಾಡುವಂಥದ್ದು ತಪ್ಪು ಅಂತ ನಿಮ್ಗೆ ಅನಿಸಲ್ವ ನಿಮಗೆ? ಸೊ ಅದು ಅನಿಸ್ಬೇಕಲ್ವ? ಅಷ್ಟೊಂದು ಒಳ್ಳೆಯವರಾಗಿದ್ದರೆ ಇನ್ನೊಬ್ಬರಿಗೆ ಅಷ್ಟೊಂದು ಬೈಯೋವಂಥದ್ದು ಮೆಚುರಿಟಿ ಎಲ್ಲೋಯ್ತು ಸರ್ ಅದು? ಸೊ ಮೆಚುರಿಟಿ ಬೇಕು ಅಂತ ನನಗನ್ಸುತ್ತೆ. 3 ಲಕ್ಷ 2 ಲಕ್ಷ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಕನ್ನಡದಲ್ಲಿ ಆ ಒಂದು ಮಟ್ಟಕ್ಕೆ ಒಂದು ಫಾಲೋವರ್ಸ್ನ ಗಳಿಸ್ಕೊಳ್ಳೋದು ತುಂಬ ಸ್ವಲ್ಪ ಕಷ್ಟನೇ. ಸೊ ಅದು ಉಳಿಸ್ಕೋಬೇಕು ಅಂತ ನನಗನ್ಸುತ್ತೆ. ಅದರಲ್ಲಿ ಮೆಚುರಿಟಿ ತೋರಿಸ್ಬೇಕು. ಸುಮಾರು ಜನ ಇವಾಗ ಹೊಸ ಹೊಸ ಯೂಟ್ಯೂಬರ್ಗಳೇ ಸುಮಾರು ಜನ ಅಂದರೆ ಚೆನ್ನಾಗಿ ವೀಡಿಯೋಸ್ ಮಾಡ್ಕೊಂಡವ್ರು ಇದ್ದಾರೆ, ಎಲ್ಲರೂ ಹಾಗೆ ಅಲ್ಲ, ಕೆಲವರು ಇರ್ತಾರೆ. ಬಟ್ ನಾನು ಹೇಳ್ತಿರೋದು ಎರಡು ದೊಡ್ಡ ಯೂಟ್ಯೂಬ್ ಚಾನಲಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ಗಳು ಈ ರೀತಿಯಲ್ಲಿ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡೋದು ನನ್ನ ಪ್ರಕಾರ ಖಡಾಖಂಡಿತವಾಗ್ಲೂ ಹೇಳ್ತೀನಿ ತಪ್ಪು. ನಿಮ್ಮ ಒಂದು ಒಳ್ಳೆಯ ಕೆಲಸಗಳಿಗೆ ನಂದು ರೆಸ್ಪೆಕ್ಟ್ ಇದೆ, ಆಮೇಲೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆಮೇಲೆ ಈ ಮಧು ಅವ್ರದ್ದು ಅಷ್ಟೇ, ಆ ಟ್ರಾಫಿಕ್ ಕೆಲವೊಂದು ರೂಲ್ಸ್ಗಳು ಅದು ಏನು ನಡೆಯುತ್ತೆ, ಟೋಯಿಂಗ್ ಮಾಡ್ಕೊಂಡು ಹೋಗೋದು, ಕೆಲವ್ರ ಬಗ್ಗೆ ಸುಮಾರು ಮಾತಾಡಿದ್ದಾರೆ, I appreciate. ಆಮೇಲೆ SMR gaming ಅವರು, ಅವರೇನೋ ಸ್ಟ್ರೀಮರ್ ಅಂತ ಹೇಳ್ಕೊತಾರೆ, PUBG ಆಡ್ತಿದ್ರಂತೆ, ಅದಕ್ಕೆಲ್ಲ ಓಕೆ. ಒಂದು ಕನ್ನಡ ಒಂದು ಸೊ ಯೂಟ್ಯೂಬ್ ಕಮ್ಯುನಿಟಿಗೆ ಒಂದು ಗೇಮಿಂಗ್ ಇದಕ್ಕೆ ಒಂದು ರೆಪ್ರೆಸೆಂಟ್ ಮಾಡ್ತಿದ್ರಂತೆ, ಅದು ಒಂದು ಖುಷಿ ಇದೆ. ಆಮೇಲೆ ಇವಾಗ ಏನು ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಅದನ್ನು ಒಳ್ಳೇದು ಯಾರ್ಯಾರಿಗಾಗಿದೆ ಅವ್ರಿಗೆ ಒಳ್ಳೇದು ಖಂಡಿತವಾಗ್ಲೂ ಆಗುತ್ತೆ. ಆಮೇಲೆ ಅವ್ರು ಸಹಾಯ ಮಾಡೋದಕ್ಕೆ ನನಗೇನು ತಕರಾರಿಲ್ಲ. ಆಮೇಲೆ ಅವ್ರು ಪೋಸ್ಟಿಂಗ್ ಹಾಕೋದು, ಅವ್ರು ಪೋಸ್ಟ್ ಮಾಡೋದಕ್ಕೂ ನನಗೇನು ತಕರಾರಿಲ್ಲ. ಒಂದೇ ಒಂದು ಕನ್ಸರ್ನ್ ಇರೋದು ಬ್ಯಾಡ್ ವರ್ಡ್ಸ್ ಅಷ್ಟೇ. ಇವಾಗ ಏನು ನೀವೇನು ವಿಡಿಯೋ ಮಾಡಿ ದುಡ್ಡು ಕೊಟ್ಟಿರೋದನ್ನ ಹಾಕ್ತೀರಿ, ಅದನ್ನ ನೋಡಿ 4 ಜನ ಕಲಿತಾರೆ ಅಂತಂದರೆ ಅದೇ ಜನ ನಿಮ್ಮ ಏನು ಕೆಟ್ಟ ಪದಗಳು ಯೂಸ್ ಮಾಡ್ಕೊತಿದ್ದೀರಾ, ಸೊ ಅದನ್ನು ಕೂಡ ಇದು ಮಾಡ್ತಾರೆ, ಕಲಿತಾರೆ. ಸೊ ಅದು ಆಗಬಾರ್ದು. ಆಮೇಲೆ ನೀನೇನು ಸಾಚನ ಗುರು, ನೀನು ಕೆಟ್ಟ ಪದ ಎಂದು ಮಾತಾಡಿಲ್ವಾ? ಎಲ್ಲವನ್ನೂ ಮಾತಾಡ್ತಾನೆ, ನಾನು ಮಾತಾಡಿದ್ದೀನಿ. ಆದರೆ ಒಂದು ಸುಮಾರು ಜನ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ನೋಡುವಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಬಂದುಬಿಟ್ಟು ಸೊಂಟದ ಕೆಳಗಡೆ ಮಾತಾಡಿದ್ರೆ ಹೆಂಗೆ ಅನಿಸುತ್ತೆ? ನಿಮ್ಮ ತಾಯಿ ನೋಡ್ತಿರ್ತಾರೆ, ನಿಮ್ಮ ತಂದೆ ನೋಡ್ತಿರ್ತಾರೆ, ನಿಮ್ಮ ತಂಗಿ ನೋಡ್ತಿರ್ತಾರೆ, ನಿಮ್ಮ ಅಕ್ಕ ನೋಡ್ತಿರ್ತಾರೆ. ಅದೆಲ್ಲರ ಮುಂದೆ ಹೋಗಿ ಮನೆ ಒಳಗಡೆ ಇರ್ತಾರಲ್ವ, ತಾಯಿ ತಂದೆ ಇರ್ತಾರಲ್ವ, ಅವ್ರ ಎದುರುಗಡೆ ಹೋಗಿ ಮಾತಾಡ್ತೀರಾ? ಹೇಳ್ಬೇಕಂತ ಅನ್ನಿಸ್ತು, ಹೇಳಿದ್ದೀನಿ. ಸೊ ಇದಕ್ಕಿನ್ನೆಷ್ಟು ಬ್ಯಾಡ್ ಕಮೆಂಟ್ಸ್ ಬರ್ತವೋ ಗೊತ್ತಿಲ್ಲ ನನಗೆ. ನಾನೇನು ಮಾಡ್ತೀನಿ ಗೊತ್ತಾ, ಬ್ಯಾಡ್ ಕಮೆಂಟ್ಸ್ ಬಂದರೆ ನಾನು ಪುರ್ಸೊತ್ತಿದ್ರೆ ನಾನೊಂದೆರಡು ಏನಾದರೂ ಮಾತಾಡ್ಬಿಟ್ಟು ಬ್ಲಾಕ್ ಮಾಡಿ ಬಿಸಾಕ್ಬಿಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನೇನು ವೀಡಿಯೋಸ್ ಮಾಡಿ ಅದರಲ್ಲಿ ಹಿಂಗೆ ಹಂಗೆ ಹಂಗೆ ಸೊ ಅದೆಲ್ಲ ಬೇಡ ಅಂತ ಅನ್ಸುತ್ತಪ್ಪ. ಯಾಕಂದರೆ ಎಲ್ಲರೂ ನೋಡ್ತಿರ್ತಾರೆ. ಸೊ ರೆಸ್ಪೆಕ್ಟ್ ಇಟ್ಕೊಬೇಕು ಸ್ವಲ್ಪನಾದರೂ. ಸೊ ಫೈನಲಿ ಹೇಳೋದೇನಂತಂದರೆ ಅಷ್ಟೇ, ಯಾರ ಮೇಲೂ ಏನು ದ್ವೇಷ ಇಲ್ಲ, ಹೇಳ್ಬೇಕಂತ ಅನ್ನಿಸ್ತು ಹೇಳಿದ್ದೀನಿ. ಸೊ ನಿಮ್ಮ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.